ಓಕೆ ಸರಿ, ನನ್ನ ಹೆಸರು ಪ್ರಸನ್ನ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮ ಸಂಸ್ಥೆ ಬಂದ್ಬಿಟ್ಟು ಕ್ರಿಯೇಟಿಂಗ್ ಫ್ಯೂಚರ್ಸ್ ಅಂತ. ಈ ಕ್ರಿಯೇಟಿಂಗ್ ಫ್ಯೂಚರ್ಸ್ ಏನು ನಮ್ಮ ಬೇಸಿಕ್ ಐಡಿಯಾ ಅಂದರೆ ಚಿಕ್ಕ ಮಕ್ಕಳಿಗೆ ಹೆಲ್ಮೆಟ್ ಕೊಡಬೇಕು ಅಂತ, ಅದು ರೋಡ್ ಸೇಫ್ಟಿಗಾಗಿ. ಅದರಿಂದ ನಾವು ಅಲ್ಲಿಂದ ಇಲ್ಲಿ ಬಂದು ಕೆಂಬೋಡಿ ಸ್ಕೂಲ್ ಅಂತ ಸೆಲೆಕ್ಟ್ ಮಾಡಿ ಮೇಡಮ್ ನೇತ್ರಾವತಿ ಕಡೆಯಿಂದ ಈ ಹೆಲ್ಮೆಟ್ನ ಅವ್ರಿಗೆ ಕೊಡಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. So it's for safety of the kids, school kids. It's basically ನಾವು ಪೇರೆಂಟ್ಸ್ ಆಗಿ ಇದ್ಬಿಟ್ಟು ನಾವು ಹೆಲ್ಮೆಟ್ ಯೂಸ್ ಮಾಡಿದಾಗ ಮಕ್ಕಳಿಗೆ ಹೆಲ್ಮೆಟ್ ಇಲ್ಲದೆ ಹೋದ್ರೆ ಕಷ್ಟ ಆಗುತ್ತೆ, ತೊಂದರೆ ಆಗುತ್ತೆ ಅಂತಾನೆ ಈ ಕಾನ್ಸೆಪ್ಟ್ನ ನಾವು ಕೋಟಕ್ ಮಹೀಂದ್ರ ಅವ್ರ ಕಡೆಯಿಂದ ಪ್ಲ್ಯಾನ್ ಮಾಡಿ ಇದನ್ನ ಮಕ್ಕಳು ಕೊಡ್ತಾ ಇದ್ವಿ. ಪೇರೆಂಟ್ಸ್ಗಳಿಗೆ ಏನು ಹೇಳಿ ಕೊಡ್ತಾ ಕೊಡಬೇಕು ಅಂದರೆ ಮಕ್ಕಳು ಯೂಸ್ ಮಾಡಬೇಕು. It is for their safety. And ಹೆಂಗೆ ತಂದೆಗಳು, ತಂದೆ, ತಮ್ಮ, ಅಣ್ಣ ಎಲ್ಲ ಯೂಸ್ ಮಾಡ್ತಾರೆ ಹೆಲ್ಮೆಟ್, ಅದೇ ಥರ ಮಕ್ಕಳು ಯೂಸ್ ಮಾಡಬೇಕು ಅಂತಾನೆ ನಮ್ಮ ನಮ್ಮದು ಪ್ಲ್ಯಾನ್. ಈ ಕೋಲಾರ ಜಿಲ್ಲೆಯಲ್ಲಿ ಇದೆ ಫಸ್ಟು, ಮೇ ಬಿ ಇನ್ನು ಬೇರೆ ಕಡೆ ಮೇಡಮ್ ಪ್ಲ್ಯಾನ್ ಮಾಡ್ತಾವ್ರೆ, ಅದ್ರ ಪ್ರಕಾರ ಹಂಗೆ ಹೋಗ್ತೀವಿ ಕೋಲಾರ ಫುಲ್. ಆಗಲೇ ಇವಾಗ ಇನ್ನೊಂದು ಮುಲ್ಬಾಗಲ್ ಕಡೆ ಹೋಗ್ತಾ ಇದೀವಿ, ಅಲ್ಲೊಂದು ಟೈಲರಿಂಗ್ ಸ್ಟಾರ್ಟ್ ಮಾಡ್ಬೇಕಂತ ಇದೆ, ಸ್ಕಿಲ್ ಓರಿಯೆಂಟೆಡ್. ಇವತ್ತು ಅಲ್ಲೂ ಹೋಗ್ತಾ ಇದೀವಿ. ಮೇ ಬಿ ಹತ್ತು ಮಿಷಿನ್ ಟೈಲರ್ ಮಿಷಿನ್ ಅಲ್ಲಿ ಕೊಡ್ತಾ ಇದೀವಿ ಇವತ್ತು. ಇದೇ ಥರ ಈ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಏನಾದರೂ ಮಕ್ಕಳಿಗನ್ನ ಮತ್ತು ಬಡ ಮಕ್ಕಳನ್ನ ಮೀಟ್ ಮಾಡಬೇಕು, ಅಂಥವ್ರನ್ನ ನಾವು ನೀಡಿ ಬಡ ಮಕ್ಕಳಿಗೆ ಇಂಥದ್ದು ಕೊಡ್ಬೇಕಂತ ನಮ್ಮ ಕೊಡುಗೆ. ಸರ್ಕಾರಿ ಶಾಲೆ ಅಂದರೆ ಪಾಪ ಹೆಂಗೆ ಹೇಳೋದು, ಅಲ್ಲಿ ತಂದೆ ತಾಯಿ ಸ್ವಲ್ಪ ಕೂಲಿ ಕೆಲಸ ಮಾಡೋರು ಇರ್ತಾರೆ, ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತಾನೆ ನಾವು ಗೌರ್ಮೆಂಟ್ ಸ್ಕೂಲ್ನ ಹುಡುಕಿ ಕೊಡ್ತಾ ಇದ್ದೀವಿ.
ಹೆಸರು ಗೀತಾ ಅಂತ. ನಾನು ಕ್ರಿಯೇಟಿಂಗ್ ಫ್ಯೂಚರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಸ್ಥೆಯಲ್ಲಿ ಮೇಯ್ನ್ ಆಗಿ ಫೋಕಸ್ ಮಾಡೋದು ಬಂದ್ಬಿಟ್ಟು ಸ್ಕಿಲ್ ಓರಿಯೆಂಟೆಡ್ ಪ್ರೋಗ್ರಾಮ್ಸ್. ಸೊ ಈಗ ನಮ್ಮ ಫೌಂಡರ್ದು ಏನಂದ್ರೆ ಜಾಸ್ತಿ ಹಳ್ಳಿಗಳ ಕಡೆ ರೀಚ್ ಆಗಬೇಕು. ಈಗ ಸಿಟಿಗಳ ಕಡೆ ಅಂದ್ರೆ ನೋಡಿ ಎಲ್ಲರೂ ಇರ್ತಾರೆ ಹೆಲ್ಪ್ ಮಾಡೋದಕ್ಕೆ, ಹಳ್ಳಿಗಳ ಕಡೆ ಯಾರು ಇರೋದಿಲ್ಲ. ಹಾಗಾಗಿ ಅವ್ರಿಗೆ ಈ ಕಡೆ ಎಲ್ಲ ರೀಚ್ ಆಗಬೇಕು ಅಂತ ಇಷ್ಟ. ನಮ್ಮ ಕಡೆಗೆ ಲೈಕ್ ಕೋಟಕ್ ಮಹೀಂದ್ರ ಅವರು ಹೆಲ್ಮೆಟ್ ಕೊಟ್ಟು ಮಕ್ಕಳಿಗೆ ಕೊಡಬೇಕು ಅಂತ ಬ್ಯಾಂಗ್ಳೂರಲ್ಲಿ ನಿರ್ಧಾರ ಮಾಡಿದ್ರು. ನಾವು ಇವ್ರಿಗೂ ರೀಚ್ ಔಟ್ ಆಗಬೇಕು ಅಂತ ಆ, ಎಂ, ನೇತ್ರಾವತಿ ಮ್ಯಾಮ್ ಮೂಲಕ ಕೋಲಾರ್ಗೆ ಬಂದಿದ್ದೀವಿ. ಈಗಾಗಲೇ ನಾವು ಮುಲ್ಬಾಗ್ಲು ಒಂದು ಇಂಟೀರಿಯಲ್, ಉತ್ತನೂರು ಅಂತ ಒಂದು ಊರಲ್ಲಿ ಸ್ಕಿಲ್ ಓರಿಯೆಂಟೆಡ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಹೋದ್ರೆ ನಾವು ಹಳ್ಳಿಗಳನ್ನ ರೀಚ್ ಮಾಡಬೇಕು ಅಂತ ನಮ್ಮದು ಒಂದು ಅಭಿಪ್ರಾಯ ಸರ್. ರೈಟ್ ನಾವು ಲೈಕ್ ನಾವೀಗ ಫಸ್ಟ್ ಇದೇ ಹೆಜ್ಜೆ ಮೊದಲ ಬಾರಿಗೆ ಈ ಕಡೆ ಇಡೋದ್ರಿಂದ ಇದು ಸ್ಟಾರ್ಟ್ ಮಾಡಿ ನೋಡ್ತೀವಿ ಸರ್. ಅಗತ್ಯ ಇದ್ದ ಕಡೆ ಕ್ರಿಯೇಟಿಂಗ್ ಫ್ಯೂಚರ್ ಮೂವ್ ಆಗಬೇಕು ಅಂತ ನಮ್ಮ ಆಸೆ ಸರ್. ಡಿಫ್ರೆಂಟ್ ಕಂಪನೀಸ್, ನಮಗೆ ಸ್ವಲ್ಪ ಕಂಪನೀಸ್ ಮಾತ್ರ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ಬೇರೆ ಏನಾದರೂ ಕೊಡಂಗಿದ್ರೆ ಖಂಡಿತ ನಾವು ರೀಚ್ ಔಟ್ ಆಗೋದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಮೋಸ್ಟ್ ಪ್ರಾಬ್ಲಮ್ ಸರ್. ನಮಗೆ ಕೆಲವೊಂದು ಮೊಲೆಕ್ಸ್ ಕಂಪನಿಯವರು, ಮೊಲೆಕ್ಸ್ ಕೋಚ್ ಅಂತ ಕಂಪನಿಯವರು ಲ್ಯಾಪ್ಟಾಪ್ಸ್ ಈಗಾಗಲೇ ಕೊಡ್ತಾ ಇದ್ದಾರೆ. ನಾವು ಇಲ್ಲಿ ಮ್, ಈ ಕಡೆ ಕೋಲಾರದಲ್ಲಿ ಅದೇ ಒಂದು ಊರಿಗೆ ಆಗಲೇ ಕೊಟ್ಟಿದ್ದೀವಿ ಟ್ವೆಂಟಿ ಲ್ಯಾಪ್ಟಾಪ್ಸ್ ಯೂಸ್ ಮಾಡೋದಕ್ಕೆ ತಲಗುಂಡ. ಆ, ನಮ್ದು mainly skill oriented program, youth, women and ಚಿಲ್ಡ್ರನ್ಗೆ focus ಮಾಡ್ತಾ ಇದ್ದೀವಿ ಸರ್.
ಕ್ರಿಯೇಟಿವ್ ಫ್ಯೂಚರ್ ಅನ್ನೋ ಒಂದು ಸಂಸ್ಥೆ ಬಂದು ನನಗೆ ಜೀವನ್ ಜ್ಯೋತಿ ಸಂಸ್ಥೆಗೆ ಅಪ್ರೋಚ್ ಆಗಿ ಆ, ಒಂದು ಟೂ ಹಂಡ್ರೆಡ್ ಹೆಲ್ಮೆಟ್ ಕೋಲಾರ ಜಿಲ್ಲೆಗೆ ಕೊಟ್ಟಿದ್ದಾರೆ. ಸೊ ಕೆಂಬೋಡಿದು ಅಂದ್ರೆ ಗೌರ್ಮೆಂಟ್ ಸ್ಕೂಲ್ಗೆ ಫಸ್ಟ್ ಪ್ರಿಫರೆನ್ಸ್ ಮಾಡಿ ಮತ್ತೆ ಗ್ರಾಮೀಣ ಭಾಗಗಳಲ್ಲಿ ಪ್ರೈವೇಟ್ ಸ್ಕೂಲ್ಗೂ ವ್ಯವಸ್ಥೆ ಮಾಡಿದ್ರು. ಹಾಗಾಗಿ ನಾನು ನಾಲ್ಕು ಸ್ಕೂಲ್ನ ಚೂಸ್ ಮಾಡಿಕೊಂಡು, ಎರಡು ಮಾಲೂರು, ಎರಡು ಕೋಲಾರ ಭಾಗದ್ದು, ಆ, ಕೆಂಬೋಡಿ ಸ್ಕೂಲು ಗೌ ಮತ್ತೆ ಇನ್ನೊಂದು ಬ- ಭಟ್ರಳ್ಳಿ, ಆ, ಮತ್ತೆ ಗೌರ್ಮೆಂಟ್ ಸ್ಕೂಲ್ ಟೇಕಲ್ಲು, ಮತ್ತೆ ಇನ್ನೊಂದು ಬಂದು ವಿ ವಿ ಎಂ ಸ್ಕೂಲ್ ಅಂತೇಳಿ ಆ, ಹುಣಸಿಕೋಟೆ. ಆ, ಅದು ನಾಲ್ಕು ಸ್ಕೂಲ್ಗಳಲ್ಲಿ ಮೇಯ್ನ್ ಕಾನ್ಸೆಪ್ಟ್ ಬಂದು ಇದೇ ಫಸ್ಟ್ ಟೈಮು ಕೋಟಕ್ ಮಹೀಂದ್ರ ಕಂಪನಿಯವರು ಪ್ರೊವೈಡ್ ಮಾಡ್ತಿರೋದು ಮಕ್ಕಳಿಗೆ ಹೆಲ್ಮೆಟ್. ರೋಡ್ ಸೇಫ್ಟಿಗಳಲ್ಲಿ ತಂದೆ ತಾಯಿ ಜೊತೆಗೆ ಮಕ್ಕಳು ಅ, ಬರ್ತಿರ್ತಾರೆ, ಅವರಿಗೆ ಯಾವುದೇ ತರ ಹೆಲ್ಮೆಟ್ ಪ್ರೊವೈಡ್ ಮಾಡಿರೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದು ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ಕೋಟಕ್ ಮಹೀಂದ್ರ ಬ್ಯಾಂಕ್ ಅವ್ರು ತಗೊಂಡ್ ಬಂದಿದ್ದಾರೆ. ಹಾಗಾಗಿ ಆ, ಇದನ್ನ ಇವತ್ತು ಆ, ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ರು ಕೆಂಬೋಡಿನಲ್ಲಿ. ಸೊ ಇಲ್ಲಿ ಈ ಸ್ಕೂಲ್ಗೆ ನಲ್ವತ್ಮೂರು ಹೆಲ್ಮೆಟ್ಗಳನ್ನ ಪ್ರೊವೈಡ್ ಮಾಡಿದ್ದಾರೆ.
The Kotak Mahindra Bank have uh, provided small children from fifth to eighth, from fifth to eighth uh, free helmets for government schools. So it also the implementing partners are uh, Head Injury, Indian Head Injury Foundation, and then Gramium, and then Creating Futures. So we are all implementing partners, and Kotak have provided the helmets. So the program uh, Cambodia High School in Kolar, and uh, the timings are uh, ten, ten to twelve. So we have provided forty-four helmets for the students.
This school.
Yeah, this school.